ಬೆಂಗಳೂರಿನಲ್ಲಿ ಉದ್ಯಮಿ CJ Roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಆಯಾಮಗಳಲ್ಲಿ ಕೇಂದ್ರ ವಿಭಾಗದ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಆಯಾಮಗಳಲ್ಲಿ, ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಮುಖ ಕಾರಣ ಆಗಿರಬಹುದಾದಂತಹ ಆಯಾಮಗಳಲ್ಲಿ ತನಿಖೆ ಮಾಡೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಒಂದೊಂದು ಟೀಮ್ ಒಂದೊಂದು ವಿಚಾರದ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದೆ. ಹಲವಾರು ತಂಡಗಳನ್ನು ರಚನೆ ಮಾಡಲಾಗಿದೆ ಈಗಾಗಲೇ. ಈ ತಂಡಗಳು ಒಂದೊಂದು ತಂಡಗಳು ಒಂದೊಂದು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾವೆ. ಅಂದರೆ ಯಾವ ರೀತಿಯಾಗಿ ಅವರನ್ನು ತನಿಖೆ ಮಾಡಲಾಗ್ತಾ ಇತ್ತು, ಜೊತೆಗೆ ಬೇರೆ ಏನಾದರೂ ಒತ್ತಡ ಇತ್ತ, ಬೇರೆ ಯಾರಾದರೂ ಬೆದರಿಕೆ ಏನಾದರೂ ಒಡ್ಡಿದ್ರ, ಇದರ ಜೊತೆ ಜೊತೆಗೆ ಯಾರ ಜೊತೆನಾದರೂ ವೈಷಮ್ಯ ಇತ್ತ, ಈ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡೋದಕ್ಕೂ ಕೂಡ ಈಗ ಅಧಿಕಾರಿಗಳ ತಂಡಗಳನ್ನು ರಚನೆ ಮಾಡಲಾಗಿದೆ. ಜೊತೆಗೆ IT ಅಧಿಕಾರಿಗಳು, ಆದಾಯ ತೆರಿಗೆ ಅಧಿಕಾರಿಗಳು ನಡೆಸಿರಬಹುದಂತಹ ಒಂದು ತನಿಖೆ ಏನಿದೆ, ಆ ತನಿಖೆಗೆ ಸಂಬಂಧಪಟ್ಟಂತೆಯೂ ಕೂಡ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಅಂತ ತಂಡಗಳನ್ನು ರಚನೆ ಮಾಡಲಾಗಿದೆ. ಯಾವ ಬೇಸಿಸ್ ಮೇಲೆ CJ Roy ಅವರನ್ನ ಅವರ ಕಂಪನಿ ಮೇಲೆ ದಾಳಿ ಮಾಡಲಾಯಿತು? ಯಾಕಂದರೆ ಏನೋ ದಾಳಿ ಮಾಡಿದ್ದಾರೆ ಅಂತಂದರೆ ಸುಮ್ಮನೆ ಮಾಡೋದಕ್ಕಾಗಲ್ಲ. ಆರೋಪ ಕೇಳಿ ಬಂದಿರುತ್ತೆ, ಯಾರಾದರೂ ದೂರು ಕೊಟ್ಟಿರ್ತಾರೆ, ಆ ದೂರನ್ನು ಆಧರಿಸಿ ತನಿಖೆ ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿರ್ತಾರೆ, ವಿಚಾರಣೆ ಮಾಡೋದಕ್ಕೆ ಅಂತ ಮುಂದಾಗಿರ್ತಾರೆ. ಹಾಗಾದರೆ ಏನು ಆರೋಪ ಇತ್ತು ಅವರ ಮೇಲೆ, ಆರೋಪ ಮಾಡಿದವರು ಯಾರು ಒಂದು, ಇದರ ಜೊತೆಗೆ ಏನು ಆರೋಪ ಇತ್ತು ಅವರ ಮೇಲೆ, ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಏನಾದರೂ ದಾಖಲೆಗಳು ಸಿಗ್ತಾ. ಇನ್ನು ಇದರ ಜೊತೆಗೆ ಆದಾಯ ತೆರಿಗೆ ಅಧಿಕಾರಿಗಳು ಅವರನ್ನ ಕೇಳಿದಂತಹ ಪ್ರಶ್ನೆಗಳು, ಅವರನ್ನ ಯಾವ ರೀತಿಯಾಗಿ ಪ್ರಶ್ನೆಗೆ ಒಳಪಡಿಸಿದ್ರು, ಕೇವಲ ಅವರನ್ನ ಕೇಳಬೇಕಾಗಿರುವಂತಹ ಪ್ರಶ್ನೆಗಳನ್ನು ಮಾತ್ರ ಕೇಳಿದ್ರ ಅಥವಾ ಬೇರೆ ಇನ್ಯಾವುದಾದ್ರೂ ವಿಚಾರಗಳು ಅಲ್ಲಿ ಚರ್ಚೆಗೆ ಬಂತ, ಅಂದರೆ ಬೇಡದೇ ಇರುವಂತಹ ಪ್ರಶ್ನೆಗಳನ್ನು ಏನಾದರೂ ಮಾಡಿದ್ರ, ಕಿರುಕುಳಕ್ಕೆ ಏನಾದರೂ ಒಳಪಡಿಸಿದ್ರ, ಈ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ CJ Roy ಅವರನ್ನು ಏನೆಲ್ಲ ಪ್ರಶ್ನೆ ಮಾಡಿದ್ದಾರೆ ಅಂತ ಅವರು ತಮ್ಮ ಸ್ನೇಹಿತರಿಗೆ ಅಥವಾ ತಮ್ಮ ಸಹೋದರನಿಗೆ, ಅಂದರೆ CJ Babu ಅವರೇನಿದ್ದಾರೆ ಅವರಿಗೇನಾದರೂ ಮಾಹಿತಿ ಕೊಟ್ಟಿದ್ದಾರಾ, ಏನೇನೆಲ್ಲ ಪ್ರಶ್ನೆ ಮಾಡಿದ್ರು ಅಂತ, ಅಥವಾ ತಮ್ಮ ಸಿಬ್ಬಂದಿಗಳಿಗೆ, ತಮ್ಮ ಪರ್ಸನಲ್ ಅಸಿಸ್ಟೆಂಟ್ PA ಅಥವಾ ಗನ್ಮ್ಯಾನ್ಗಳಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ, ಏನೋ ಇರ್ರೆಲೆವೆಂಟ್ ಆಗಿ ಕೇಳಿದ್ರು ಅಥವಾ ಕಿರುಕುಳ ಕೊಟ್ಟರು ಅಂತ, ಅದಕ್ಕೂ ಸಂಬಂಧಪಟ್ಟಂತೆ ತನಿಖೆಗೆ ಒಳಪಡಿಸಲಾಗುತ್ತೆ.